ಹರೇ ರಾಮ. ಅಯೋಧ್ಯಾಕಾಂಡ ಸರ್ಗ ಹನ್ನೆರಡು. ಕೈಕೇಯಿಯ ದಾರುಣವಾದ ಮಾತನ್ನು ಕೇಳಿ ದಶರಥನಿಗೆ ನೆಲ ಕುಸಿದ ಹಾಗನಿಸಿತು. ನಾನೇನು ಕನಸು ಕಾಣುತ್ತಿರುವೆನೇ, ಇಲ್ಲ ಚಿತ್ತದಲ್ಲಿ ಭೂತ ಪ್ರವೇಶಿಸಿದೆಯೇ ಅನಿಸಿತು. ಕೈಕೇಯಿಯ ಮಾತನ್ನು ಅರ್ಥೈಸಿಕೊಂಡ ರೋಷ ಮೋಹ ಶೋಕಗಳಿಂದ ಚೈತನ್ಯ ಉಡುಗಿದಂತಾಗಿ ಕೆಲ ಕಾಲದ ನಂತರ ಎಚ್ಚೆತ್ತು ಅವಳನ್ನು ಸುಡುವಂತೆ ಕೋಪದಿಂದ ಹೇಳಿದನು. ಕ್ರೂರಿ, ದುರಾಚಾರಿ, ಕುಲನಾಶಿನಿಯೇ, ರಾಮ ಅಥವಾ ರಾಮ ನಿನಗೆ ಅಪಕಾರ ಮಾಡಿದ್ದೇವೆಯೇ? ನಿನ್ ತನ್ನ ತಾಯಿಯಂತೆ ನಿನ್ನ ಸೇವೆ ಮಾಡುತ್ತಿರುವ ರಾಮನಿಗೆ ಅನರ್ಥವೇಕೆ ಮಾಡುತ್ತಿರುವಿ? ನನ್ನ ನಾಶಕ್ಕೆಂದು ಬಂದಿದ್ದೀಯೇ? ನೀನು ವಿಷವೆಂದು ತಿಳಿದಿರಲಿಲ್ಲ. ಎಲ್ಲರೂ ಪ್ರಶಂಸಿಸುತ್ತಿರುವ ಗುಣವಂತ ರಾಮನನ್ನು ಯಾವುದೇ ಅಪರಾಧವಿಲ್ಲದೆ ತ್ಯಜಿಸಲಾರೆ. ಪಿತೃವತ್ಸಲ ರಾಮನನ್ನಲ್ಲ, ಪ್ರೀತಿಯುಕ್ಕಿಸುವ ಅವನು ಕಾಣದಿರೆ ಸೂರ್ಯನಿಲ್ಲದೆ ಲೋಕದಂತೆ ನನ್ನ ಚೇತನವೇ ಉಡುಗಿ ಹೋಗುತ್ತದೆ. ಕಾಲಿಗೆ ಬೀಳುವೆ, ಈ ನಿನ್ನ ಪಾಪ ನಿಶ್ಚಯವನ್ನು ಬಿಡು. ಈ ಕ್ರೂರ ಚಿಂತನೆಯನ್ನು ಹೇಗೆ ಮಾಡಿದೆ? ಬೇಕಾದರೆ ನಿನ್ನ ಮೊದಲ ಮಾತಿನಂತೆ ಭರತನಿಗೆ ಪಟ್ಟ ಕಟ್ಟುವೆ. ರಾಮನನ್ನು ಧರ್ಮ ಧರ್ಮ ಜ್ಯೇಷ್ಠ ಎಂದೆಲ್ಲ ಹೇಳುತ್ತಿದ್ದೆನ, ಏನಾಯಿತು? ನೀನು ಯಾವುದೇ ಯಾವುದೋ ಯಾವುದೋ ಒಂದರಲ್ಲಿಂದೋ ನೀನು ಪರವಶನಾಗಿರುವೆ. ನಿನ್ನ ಮನ ವೃಕ್ ವಿಕೃತಿಯನ್ನು ಹೊಂದಿದೆ. ಇಲ್ಲದಿದ್ದಲ್ಲಿ ಹೀಗಾಗುತ್ತಿರಲಿಲ್ಲ, ವಿಶ್ವಾಸವಾಗುತ್ತಿರಲಿಲ್ಲ. ರಾಮ ಭರತ ಇಬ್ಬರು ಒಂದೇ ಎನ್ನುತ್ತಿದ್ದೆಯಲ್ಲ, ಭರತನಿಗಿಂತಲೂ ನಿನ್ನನ್ನು ಶುಶ್ರೂಷೆ ಮಾಡುವ ರಾಮನನ್ನು ಏಕೆ ಹೊರಗೆ ದೂಡುತ್ತಿರುವೆ? ಸೇವೆ, ಗೌರವ, ಮಾತುಗಳು, ಕೆಲಸಗಳಲ್ಲಿ ರಾಮನಿಗಿಂತ ಮಿಗಿಲು ಯಾರು? ರಾಮನ ಮೇಲೆ ಅಪವಾದವನ್ನು ಎಂದು ನಾನು ಕೇಳಿಲ್ಲ. ಸತ್ಯ, ದಾನ, ತಪಸ್ಯ, ಮಿತ್ರತೆ, ಪವಿತ್ರತೆ, ವಿದ್ಯೆ, ಗುರುಸೇವೆ ಎಲ್ಲದರಲ್ಲೂ ದೇವತೆಯಂತಿರುವ ಮಹರ್ಷಿಯಂತೆ ತೇಜಸ್ವಿನ ರಾಮನಿಗೆ ಏಕೆ ಕೇಡನ್ನು ಬಯಸುತ್ತಿರುವಿ? ನಾನು ವೃದ್ಧನಾಗಿರುವೆ, ಅಂತ್ಯ ಹತ್ತಿರವಿರುವೆ, ದೀನನೆಂದು ಕರುಣೆಯಿಂದ ತೋರು. ಈ ಸಾಗರ, ಈ ಭೂಮಿಯಲ್ಲಿ ಏನು ಬೇಕೋ ಕೇಳು, ಕೊಡುವೆ. ಕೋಪವನ್ನು ಬಿಡು. ಕೈ ಮುಗಿದು ಬೇಡುವೆ, ಕಾಲಿಗೆ ಬೀಳುವೆ, ರಾಮನಿಗೆ ಶರಣು ನೀಡು. ನನ್ನನ್ನು ಅಧರ್ಮ ಮುಟ್ಟದಿರಲಿ ಎಂದೆಲ್ಲ ದುಃಖದಿಂದ ಹೇಳುತ್ತಾ ತಲೆ ಸುತ್ತಿ ಬೀಳುತ್ತಾ ಪದೇ ಪದೇ ಪ್ರಾರ್ಥಿಸಿದರೂ ಕೈಕೇಯಿಯು ಘೋರವಾದ ಕ್ರೂರವಾದ ಮಾತುಗಳನ್ನು ಆಡ್ತಾಳೆ. ರಾಜನೇ, ಮಾತು ಕೊಟ್ಟು ಮತ್ತೆ ಮಾತು ಕೊಟ್ಟು ಮುತ್ತು ಬೇರೆ ಮಾ ರಾಜನೇ ಮಾತು ಕೊಟ್ಟು ಮತ್ತೆ ಬೇರೆ ಬೇರೆ ಮೇತೆ ಬೇರೆ ಯಾಕೆ ಮಾತಾಡ್ತಿರುವಿ? ನಿನ್ನನ್ನು ಈ ಭೂಮಂಡಲದಲ್ಲಿ ಧಾರ್ಮಿಕನೆಂದು ಹೇಗೆ ಹೇಳುವರು? ಎಂದಾದರೂ ರಾಜಋಷಿಗಳೊಡನಿದ್ದಾಗ ವರಗಳನ್ನು ಬಗ್ಗೆ ವರಗಳ ಬಗ್ಗೆ ಮಾತು ಬಂದರೆ ಕೈಕೇಯಿಗೆ ಕೊಟ್ಟವರ ಸುಳ್ಳಾಗಿಸಿದೆ ಎನ್ನುವೆಯೇ? ಹೀಗೆ ಮಾಡಿ ನೀನು ನಿನ್ನ ಕುಲಕ್ಕೆ ಮಸಿಯನ್ನು ಬ ಬಳಿಯುವೆಯೇ? ರಾಜ, ಶಭ್ಯನು ಪಾರಿವಾಳವನ್ನು ಉಳಿಸಲು ತನ್ನ ಮಾಂಸವನ್ನೇ ನೀಡಿದನು. ಅರ್ಕಲನು ಎರಡು ಕಣ್ಣುಗಳನ್ನೇ ನೀಡಿದನು. ಸಾಗರವು ಕೊಟ್ಟ ಮಾತಿನಂತೆ ಮೇರೆ ಮೀರುವುದಿಲ್ಲ.
ನಿಮ್ಮ ಪೂರ್ವಜರಂತೆ ಕೊಟ್ಟ ಮಾತನ್ನು ಉಳಿಸಿ. ಧರ್ಮವನ್ನು ಬಿಟ್ಟು ರಾಮನಿಗೆ ಪಟ್ಟ ಕಟ್ಟಿ ಕೌಸಲ್ಯ ಜೊತೆ ರಮಿಸುವ ದುರ್ಯೋಚನೆ ಮಾಡುತ್ತಿರುವಿ. ನಿಮ್ಮ ಧರ್ಮಕ್ಕಾಗಲಿ ಸತ್ಯಕ್ಕಾಗಲಿ ಸಂತಾಪಕ್ಕಾಗಲಿ ನನ್ನದು ಪರಿವರ್ತನೆ ಆಗಲಾರದು. ರಾಮನ ಪಟ್ಟಾಭಿಷೇಕ ಆದರೆ ಅದರ ಮುಂದೆ ವಿಷ ಕುಡಿಯುವೆ. ರಾಮನ ತಾಯಿಯ ಮುಂದೆ ಕೈ ಮುಗಿಯುವುದಕ್ಕಿಂತ ಅದೇ ಒಳ್ಳೆಯದು. ಭರತನ ಮೇಲೆ ಆಣೆ ಇಟ್ಟು ಹೇಳುವೆ, ರಾಮ ವನವಾಸವನ್ನು ಬಿಟ್ಟು ಬೇರೇನು ನನ್ನ ಮನ ತಣಿಸಲಾರದು ಎಂದು ರಾಜನ ವಿಲಾಪವನ್ನು ನೋಡದೆ ಕೈಕೇಯಿ ಸುಮ್ಮನಾದಳು. ತನ್ನ ಪರಮಪ್ರಿಯೆ ಕೈಕೇಯಿಯ ಮಾತನ್ನು ಬಿಟ್ಟ ಕಣ್ಣಿನಿಂದಲೇ ನೋಡುತ್ತಾ ಕೇಳಿದ ರಾಜನು ರಾಮ ಎಂದು ಧ್ಯಾನಿಸುತ್ತಾ ನಿಟ್ಟುಸಿರು ಬಿಡುತ್ತಾ ಕಡಿದ ಮರದಂತೆ ಬಿದ್ದನು. ಮೂರ್ಛಿತನಂತಾಗಿ ನಂತರ ದೀನನಾಗಿ ಹೇಳಿದನು, ಯಾರು ನಿನಗೆ ಈ ಅನರ್ಥವನ್ನು ಉಪದೇಶಿಸಿದರು? ನಾಚಿಕೆ ಇಲ್ಲದೆ ಮಾಡು ಮಾತನಾಡುತ್ತಿರುವೆಯಲ್ಲ. ನೀನು ಹೀಗೆ ಕೆಟ್ಟಿರುವುದನ್ನು ನಾನು ತಿಳಿದಿರಲಿಲ್ಲ. ನಿನ್ನ ಸ್ವಭಾವ ವಿಪರೀತವಾಗಿದೆ. ಏತಕ್ಕೆ? ಯಾರಿಂದ ನಿನಗೆ ಭಯ ಕಾಡಿದೆ ಎಂದು ಈ ಯಾಕೆ ಈ ವರಗಳು? ಈ ವಿರೋಧ ಭಾವವನ್ನು ತ್ಯಜಿಸು. ಪತಿ ಹಾಗೂ ಪುತ್ರನ ಪ್ರಿಯ ಕಾರ್ಯವನ್ನು ಮಾಡಬೇಕೆಂದಿದ್ದರೆ ಈ ಘೋರ ಪಾಪ ಸಂಕಲ್ಪವನ್ನು ತ್ಯಜಿಸು, ಬಿಟ್ಟು ಬಿಡು. ರಾಮನಲ್ಲಿ ಯಾವ ದುಃಖಕರ ವಿಚಾರವನ್ನು ನೋಡಿ ಭರತನಿಗೆ ರಾಜ್ಯವನ್ನು ನೀಡಲು ಇಚ್ಛಿಸುತ್ತಿರುವಿ? ಭರತ ನಿನಗಿಂತ ಧರ್ಮದಲ್ಲಿ ಬಲವುಳ್ಳವನು. ನೀನು ಕಾಡಿಗೆ ಹೋಗು ಎಂದು ಹೇಳಿದಾಗ ನಾನು ರಾಮನ ವಿವರಣ ಮುಖವನ್ನು ಹೇಗೆ ನೋಡಲಿ? ಎಲ್ಲರೊಡನೆ ಕೂಡಿ ಮಾಡಿದ ನಿರ್ಧಾರ ಈಗ ಬದಲಿಸಿದರಿಂದ ಈ ಬಾಲಿಶ ಇಕ್ಷ್ವಾಕು ರಾಜನು ಹೇಗೆ ಇಷ್ಟು ದೀರ್ಘಕಾಲ ರಾಜ್ಯವನ್ನು ಆಳಿದನು ಅನ್ನುವುದಿಲ್ಲವೇನು? ಒಂದು ಮಾತನ್ನು ಸತ್ಯಗೊಳಿಸಲು ಹೋದರೆ ಇನ್ನೊಂದು ಅಸತ್ಯವಾಗದೇನು? ರಾಮ ಕಾಡಿಗೆ ಹೋದರೆ ಈ ಅಪಕಾರವನ್ನು ಮಾಡಿ ನಾನು ಕೌಸಲ್ಯಗೆ ಏನು ಹೇಳಲಿ? ನಿನ್ನ ಕಾರಣದಿಂದ ಸದಾ ಹಿತವಾಗಿರುವ ಕೌಸಲ್ಯನ್ನು ಎಂದೂ ಸತ್ಕರಿಸಲಿಲ್ಲ ಇಂದು ನನಗೆ ಅನ್ನಿಸುತ್ತಿದೆ, ಸಂತಾಪವಾಗುತ್ತಿದೆ. ರಾಮನು ಕಾಡಿಗೆ ಹೋದರೆ ಸುಮಿತ್ರೆಯು ಭಯಭೀತಳಾಗುತ್ತಾಳೆ, ನನ್ನಲ್ಲಿ ವಿಶ್ವಾಸವನ್ನು ಕಳೆದುಕೊಳ್ಳುತ್ತಾಳೆ. ರಾಮನ ವನವಾಸ, ವೈದೇಹಿಯ ಶೋಕ ನನ್ನನ್ನು ಕೊಂದೇ ಬಿಡುವುದು. ವಿಧವೆ, ನೀನು ಪುತ್ರನೊಡನೆ ರಾಜ್ಯವಾಳು. ನಿನ್ನನ್ನು ಸತಿ ಎಂದುಕೊಂಡ ನನಗೆ ಊಟದಲ್ಲಿ ವಿಷಪ್ರಶ ವಿಷ ಬೆರೆಸಿದ ಹಾಗೆ ಮಾಡಿದೆ. ಸುರಪಾನಿ ಬ್ರಾಹ್ಮಣನನ್ನು ಧಿಕ್ಕರಿಸುವಂತೆ ನಿಜ ಸುತನನ್ನು ಮಾರಿದವನೆಂದು ನನ್ನನ್ನು ಧಿಕ್ಕರಿಸುವರು. ಅಯ್ಯೋ, ನಾನು ದುಃಖವನ್ನು ತಾಳಲಾರೆ. ಇದು ಪೂರ್ವಜನ್ಮದ ಪಾಪ. ನೀನೇ ನನಗೆ ಉರುಳಾದೆ, ಕೃಷ್ಣ ಸರ್ಪವಾದೆ. ಕಾಮಾತ್ಮ ದಶರಥನು ಸ್ತ್ರೀಗೆಂದು ಪ್ರಿಯ ಪುತ್ರನನ್ನು ಕಾಡಿಗೆ ಅಟ್ಟಿದನು ಎನ್ನುವರು. ವೇದಾಧ್ಯಯನ, ಬ್ರಹ್ಮಚರ್ಯ, ಗುರುಸೇವೆ ಮಾಡಿ ಭೋಗದ ಕಾಲದಲ್ಲಿ ಮಹಾ ಕಷ್ಟವನ್ನು ಅನುಭವಿಸುವೆನಲ್ಲ. ನಾನು ವನಕ್ಕೆ ಹೋಗೆಂದರೆ ಹೋಗಿಬಿಡುವ ನನ್ನ ನನ್ನನ್ನು ಧಿಕ್ಕರಿಸಲಾರ. ಧಿಕ್ಕರಿಸಿದರೆ ನನಗೆ ಪ್ರಿಯವಾದೀತು. ಈ ಪಾಪ ನನ್ನನ್ನು ಯಮಲೋಕಕ್ಕೆ ಒಯ್ಯುವುದು. ನಾನು ಸತ್ತು ರಾಮನನ್ನು ವನದಲ್ಲಿದ್ದರೆ ನನ್ನ ಇಷ್ಟ ಜನರಿಗೇನು ಕಷ್ಟ ಕೊಡುವೆಯೋ? ಕೌಸಲ್ಯೆ ಸುಮಿತ್ರೆಯರು ಬದುಕಿಲರಾ ಬದುಕಿರ ಬದುಕಿರಲಾರರು. ಮೂವರನ್ನು ಕೊಂದು ಕೈಕೇಯಿ ಸುಖವಾಗಿರು. ಭರತನಿಗೂ ರಾಮನ ವನವಾಸ ಇಷ್ಟವಾದರೆ ಅವನು ನನ್ನ ಇಷ್ಟ ಕಾರ್ಯವನ್ನು ಮಾಡುವುದು ಇಷ್ಟೀ ಕಾರ್ಯವನ್ನು ಮಾಡುವುದು ಬೇಡ.
ವಿಧವೆ, ನೀನು ಪುತ್ರನೊಡನೆ ರಾಜ್ಯವನ್ನು ಆಳು. ನನ್ನ ದೌರ್ಭಾಗ್ಯದಿಂದ ನೀನು ನನ್ನ ಮನೆಯಲ್ಲಿ ಇರುವೆ. ರಥ, ಅಶ್ವ, ಗಜಗಳೊಡನೆ ಸವಾರಿ ಮಾಡುವ ರಾಮ ಕಾಡಿನಲ್ಲಿ ಹೇಗೆ ನಡೆದಾಡ ನಡೆದಾಡುವ ನಡೆದಾಡಿಯಾನು? ಭಕ್ಷ್ಯ ಭೋಗ್ಯಗಳನ್ನು ಉಣ್ಣುವ ಕಹಿ ಒಗರು ವನ್ಯ ಆಹಾರವನ್ನು ಹೇಗೆ ಸವಿದಾನು? ಉತ್ತಮ ಬಟ್ಟೆ ಉಡುವನಿಗೆ ನಾರುಮಡಿ ಹೇಗೆ ಧರಿಸಿಯಾನು? ರಾಮನ ವನವಾಸ, ಭರತನ ಅಭಿಷೇಕದಂತಹ ದಾರುಣ ವಾಕ್ಯಕ್ಕೆ ಯಾರು ನಿನಗೆ ಪ್ರೇರೇಪಿಸಿದರು? ಹಠವಾದಿ ಸ್ವಾರ್ಥಿಗಳಾದ ಭರತನ ತಾಯಿಯಂತಹ ಸ್ತ್ರೀಯರಿಗೆ ಧಿಕ್ಕಾರವಿರಲಿ. ಅನರ್ಥವನ್ನು ಅರ್ಥವೆನ್ನುವ ಸ್ತ್ರೀಯೇ, ನನ್ನ ಸಂತಾಪಕ್ಕೆಂದೇ ಬಂದಿರುವೆ. ರಾಮನಲ್ಲಿ ಯಾವ ಕೆಡುಕನ್ನು ನೋಡಿದೆ? ಇಂತಹ ಕಠೋರ ಮಾತನಾಡುವಾಗ ನಿನ್ನ ದವ ದವಡಗಳೇಕೆ ನುಚ್ಚು ನೂರು ಆಗುವುದಿಲ್ಲ? ರಾಮನು ಯಾರ ಬಗ್ಗೆ ಅಪ್ರಿಯವನ್ನು ಮಾತನಾಡುವುದಿಲ್ಲ. ನೀನು ಅವನ ಬಗ್ಗೆ ಹೇಗೆ ದೋಷವನ್ನು ಹೇಳುತ್ತಿರುವಿ? ನಾನು ಸುಟ್ಟರು, ವಿಷದಿಂದ ಸತ್ತರು, ವಜ್ರಾಘಾತದಿಂದ ಚೂರಾದರೂ ನಿನ್ನ ಮಾತನ್ನು ನಡೆಸಿಕೊಡಲಾರೆ. ನಾನೇ ಜೀವಂತವಾಗಿರದ ಮೇಲೆ ಎಲ್ಲಿಯ ಸುಖವು? ಆತ್ಮಜನು ಇಲ್ಲದೆಯೇ ಆತ್ಮವಂತನಿಗೇನು ಸಂತೋಷವು? ನನಗೆ ಹಿತವಾದದನ್ನು ನೀನು ಮಾಡಬಲ್ಲೆ, ನಿನ್ನ ಕಾಲಿಗೆ ಎರಗುವೆನು, ನನಗೆ ಆಶ್ರಯವನ್ನು ನೀಡು ಎನ್ನುತ್ತಾ ರಾಜನು ಹೃದ್ರಾವಕವಾಗಿ ವಿಲಾಪಿಸುತ್ತಾ ಅವಳ ಪಾದಗಳನ್ನು ಮುಟ್ಟುವ ಹಾಗೆ ಬಾಗಿದನು. ಅವಳು ಕಾಲುಗಳು ಎರಡನ್ನು ಹಿಂದಕ್ಕೆ ಎಳೆದುಕೊಂಡಳು. ಇಲ್ಲಿಗೆ ಅಯೋಧ್ಯಕಾಂಡದ ಸರ್ಗ ಹನ್ನೆರಡು ಮುಕ್ತಾಯವಾಯಿತು.